News42 Kannada.
ಈ ಒಂದು ಭಾರತ ಮತ್ತು ಅಮೆರಿಕ ಸಂಸ್ಥೆಯ ಯೋಜನೆಗೊಳಿಸಿರ್ತಕ್ಕಂಥ ಅತ್ಯಂತ ಒಂದು ಜ್ಞಾನ ಪ್ರಸರಣ ಕಾರ್ಯಕ್ರಮ ಅಂತಂದರೆ ಈ Indo US workshop on hazardous materials management ಅಂತ. ಇದು ಕಾರ್ಯಾಗಾರದ ಉದ್ದೇಶ ಒಂದೇನೆ. ಈಗ ನಾವು ಹಲವಾರು ರಾಸಾಯನಿಕ ಪದಾರ್ಥಗಳನ್ನು ನಾವು ನೋಡ್ತಾ ಇದ್ದೀವಿ. ಆ ರಾಸಾಯನಿಕ ಪದಾರ್ಥಗಳನ್ನು ನಾವು ಬೇರೆಯವರಿಂದ, ಅಂದರೆ ಈ ಎರಡು ಕಡೆಯಿಂದ ನಾವು ಅದನ್ನು ಅನುಭವ ಪಡಿತಾ ಇದ್ದೀವಿ. ಒಂದು ಈ ಟೆರರಿಸ್ಟ್ ಅಂತ ಆಗಿರ್ಬೋದು. ಆದರೆ ಅದು ನಾವು ಅದನ್ನು ವಶಪಡಿಸ್ಕೊಂಡಾಗ ಅದನ್ನು ಯಾವ ರೀತಿ ನಾವು ಅದನ್ನು ಒಂದು ಸರಿಯಾಗಿ ನೋಡ್ಕೊಳ್ಬೇಕು ಅನ್ನೋದನ್ನು ನಮಗೆ ಅನುಭವ ಇರಬೇಕು. ಈಗ ಮೊನ್ನೆ ಒಂದು ಡೆಲ್ಲಿ ಬ್ಲಾಸ್ಟ್ ಅಂತ ಆಯಿತು. ಅದಾಗಲೇ ಅಮೋನಿಯಂ ನೈಟ್ರೇಟ್ ಸಿಕ್ತು. ಅದನ್ನು ತಗೊಂಡೋಗಿ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಶ್ರೀನಗರದಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇಟ್ಕೊಂಡ್ರು. ಅಲ್ಲಿ ಬ್ಲಾಸ್ಟ್ ಆಯಿತು. ಬ್ಲಾಸ್ಟ್ ಆಗಿ 30 ಜನ ಪೊಲೀಸ್ನವರು ಹೋಗ್ಬಿಟ್ರು. ಇದು ಅತ್ಯಂತ ದಾರುಣಾವಸ್ಥೆ. ಇದು ಅಜ್ಞಾನದ ಪರಮಾವಧಿ. ಈ ಅಜ್ಞಾನದ ಪರಮಾವಧಿಯನ್ನು ಕೊನೆಗೊಳಿಸಬೇಕು ಅಂತ ನಮ್ಮ ಊರಿನವರೇ ಆದ ತುಮಕೂರಿನ ರಾಮಪುರ ವಿಲೇಜ್, ಅಂದರೆ ರಾಮಪುರ ಹಳ್ಳಿಯಲ್ಲಿ ಹುಟ್ಟಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಓದಿದ ನಮ್ಮ ಒಬ್ಬ ಧೀಮಂತ ವ್ಯಕ್ತಿ ಅಂತಂದರೆ ಅವರು ಡಾಕ್ಟರ್ ರಾಂಪುರ್ ವಿಶ್ವನಾಥ್ ಅಂತ ಹೇಳಿ. ಅವರು ಈ ಜ್ಞಾನವನ್ನು ಪ್ರಸರಣ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ತಮ್ಮ ಒಂದು ಯಾವುದು ಸಂಬಳವನ್ನು ಲೆಕ್ಕಿಸದೆ, ತಮ್ಮ ವೇಳೆಯನ್ನು ಲೆಕ್ಕಿಸದೆ 300 ವರ್ಷದ ಜ್ಞಾನವನ್ನು ಒಂದು ಇಲ್ಲಿ ಒಂದು ಸಂಪೀಠೀಕರಣಗೊಳಿಸಿ ಇಲ್ಲಿ ಗೌಸಿಯಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಮಗೆಲ್ಲ ಒದಗಿಸ್ತಾ ಇರೋದು ಇದು ಒಂದು ಹೆಮ್ಮೆಯ ವಿಚಾರ ಅಂತ ನಾನು ಹೇಳ್ತೀನಿ. ಇದು ಬಹಳ ಅವಶ್ಯಕತೆ ಇದೆ. ಇದು ಪೊಲೀಸ್ ಇಲಾಖೆಗೆ ಅವಶ್ಯಕತೆ ಇದೆ, ಗೃಹ ಇಲಾಖೆಗೆ ಅವಶ್ಯಕತೆ ಇದೆ, ವಿದ್ಯಾರ್ಥಿಗಳಿಗೆ ಅವಶ್ಯಕತೆ ಇದೆ ಮತ್ತು ಎಲ್ಲ ಜನಾಂಗಕ್ಕೂ ಅವಶ್ಯಕತೆ ಇದೆ. ಆದರೆ ಒಂದು ವಿಚಾರ, ಎಲ್ಲ ಸಂಕಿರಣಗಳು ನಡೀತು. ಆಚಾರ್ಯ ವಿದ್ಯಾಶಾಲೆಯಲ್ಲಿ ನಡೀತು, ಮತ್ತು ಬೆಂಗಳೂರು ಯೂನಿವರ್ಸಿಟಿ, ಸೆಂಟ್ರಲ್ ಯೂನಿವರ್ಸಿಟಿಲಿ ನಡೀತು ನಿನ್ನೆ. ಇವತ್ತು ಗೌಸಿಯಾ ಕಾಲೇಜಲ್ಲಿ ನಡೀತಾ ಇದೆ, ಮತ್ತು 13, 14 ಮೈಸೂರಿನಲ್ಲಿ ನಡೀತಾ ಇದೆ. ಇಲ್ಲಿ ವಿಶೇಷ ಏನು, ಗೌಸಿಯಾ ಇಂಜಿನಿಯರಿಂಗ್ ಕಾಲೇಜಿನ ವಿಶೇಷ ಏನು ಅಂತ ನೀವು ಕೇಳಿದ್ರೆ, ಇದು ಒಂದೇ ಒಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ AHMM ಏನಿದೆ, ಇದು.
AIML ಜೊತೆಗೆ ಮಿಳಿತವಾಗಿದೆ. ಈಗ ಕೃತಕ ಬುದ್ಧಿಮತ್ತೆಯನ್ನು ನಾವು ಉಪಯೋಗಿಸ್ಕೊಂಡು ಇದನ್ನು ನಾವು ಜ್ಞಾನ ಪ್ರಸರಣವನ್ನು ಹೆಚ್ಚು ತೀವ್ರಗತಿಯಲ್ಲಿ ಸಾಧಿಸಬೇಕಾಗಿದೆ. ಇದಕ್ಕೋಸ್ಕರ ಈ ಗೌಸಿಯಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನಡೀತಾ ಇರೋ ವಿಚಾರ ಸಂಕಿರಣ ಎಲ್ಲ ವಿಚಾರ ಸಂಕಿರಣಗಳಿಗೂ, ಎಲ್ಲ ಕಾರ್ಯಾಗಾರಗಳಿಗೂ ಬಹಳ ಭಿನ್ನವಾಗಿದೆ. ಇದಕ್ಕೆ ಬಂದಿರತಕ್ಕಂಥವರು ಇಡೀ ಪ್ರಪಂಚದಲ್ಲಿ ನಮ್ಮವರೇ ಆದ ಅಮೆರಿಕ ಸ್ಯಾಂಡಿಯಾಗೋ ನಗರದಲ್ಲಿ ವಾಸಿಸಿರುವ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಕ್ಸ್ಪರ್ಟ್ ಅಂತ ಅನ್ನಿಸ್ಕೊಂಡಿರುವ ಡಾಕ್ಟರ್ ಎಸ್.ಆರ್. ಸುಬ್ರಹ್ಮಣ್ಯ ಅವರು ಬಂದಿದ್ದಾರೆ ಹಾಗೂ ಅನೇಕ ನ್ಯೂಕ್ಲಿಯರ್ ಸೈಂಟಿಸ್ಟ್ ಬಂದಿದ್ದಾರೆ. ಎಲ್ಲ ನೊಬೆಲ್ ಲಾರಿಯೇಟ್ ಲೆವೆಲ್ಸಲ್ಲಿದ್ದಾರೆ ಅವರು, ಅಂಥವರು ಬಂದಿದ್ದಾರೆ.
ನಾವು ಬೆಂಗಳೂರಿನಿಂದ ಬಂದಿರೋರು, ಇಂಡಿಯಾಯಿಂದ ಬಂದಿರೋರು. ಸೊ ನಮ್ಮ ದೇಶಕ್ಕೆ ಏನಾದ್ರು ಮಾಡಬೇಕು, ಹಣ ಒಂದೇ ಅಲ್ಲ, ಬುದ್ಧಿನೂ ಶೇರ್ ಮಾಡೋಣ ಅನ್ನೋದು ಒಂದು ನಮ್ಮ ಮನಸ್ಸು ಬಂತು. ಅದರಿಂದ 2006ಅಲ್ಲಿ ಈ ಫಸ್ಟ್ ಟೀಮ್ ಕರ್ಕೊಂಡು ಬಂದೆ. ಈಗ 18 ಟೀಮ್ ಆಯಿತು. ಇವಾಗ ಇದು 18ನೇ ಟೀಮ್ ಬಂದಿರೋದು. ಇವ್ರದ್ದು ಯುನೀಕ್ನೆಸ್ ಏನಪ್ಪ ಅಂದರೆ, ಎಲ್ಲ ಅವರೇ ಖರ್ಚು ಮಾಡ್ಕೊಂಡು ಬರ್ತಾರೆ. ಇಲ್ಲಿಂದ ಇವಾಗ ಇನ್ಸ್ಟಿಟ್ಯೂಷನ್ ಅವರು ಏನು ದುಡ್ಡು ಕೊಡಬೇಕಾದಿಲ್ಲ. ಆರ್ಡಿನರಿಲಿ ಏನಾಗುತ್ತೆ, ಎಲ್ಲರೂ ದುಡ್ಡು ಮಾಡೋದಕ್ಕೆ ಬರ್ತಾರೆ ಈ ದೇಶಕ್ಕೆ, ಕನ್ಸಲ್ಟಿಂಗ್ ಅಂತ ಬರ್ತಾರೆ. ನಮ್ಮದು ಅದಲ್ಲ ಉದ್ದೇಶ. ನಮ್ಮ ಉದ್ದೇಶ ನಮ್ಮ ದೇಶಕ್ಕೆ ಏನು ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಬರ್ತಲೇ ಇದ್ದೀವಿ. ಒಂದೊಂದು ಸಾರಿನೂ 8, 10, 12 ಸೈಂಟಿಸ್ಟ್ನ ಕರ್ಕೊಂಡು ಬರ್ತೀನಿ. ಎಲ್ಲ ಅಮೇರಿಕಾದಲ್ಲಿ ಬೇರೆ ಬೇರೆ. ಹಾಂ, ರೈಟ್. ಅದು ಏನು ಮಾಡ್ತೀವಿ ಅಂದರೆ, hazardous materials management, hazardous waste management, ಅವೆರಡನ್ನ ಮಾತಾಡ್ತೀವಿ ನಾವು. ಸ್ಟೂಡೆಂಟ್ಸು, ರಿಸರ್ಚರ್ಸು, ಫ್ಯಾಕಲ್ಟಿ, ರೆಗ್ಯುಲೇಟರ್ಸ್ ಯಾರಿದ್ರೂ ಇವ್ರಿಗೆ ನಾವು ನಾಲೆಡ್ಜ್ ಶೇರ್ ಮಾಡ್ತೀವಿ. ನಮಗೇನು ತಿಳ್ಕೊಂಡಿರುತ್ತೋ, ನಮಗೇನು ಎಕ್ಸ್ಪೀರಿಯನ್ಸ್ ಇರುತ್ತೋ ಅದನ್ನು ನಾವು ಶೇರ್ ಮಾಡ್ತೀವಿ. ಅದೇ ಮೇಯ್ನ್ ಸಬ್ಜೆಕ್ಟ್ ನಮ್ಮದು. ಇಲ್ಲಿ ಸ್ವಲ್ಪ ಅಷ್ಟೊಂದು ಎಂಫಸಿಸ್ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಈ ನಾಲೆಡ್ಜ್ ಶೇರ್ ಮಾಡಿದ್ರೆ ಅನುಕೂಲ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ಕರ್ನಾಟಕದ ಎಲ್ಲೆಡೆ ಮಾಡ್ತೀರಾ ನೀವು?
ಆ?
ನಾನು
ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರು, ಮಂಗಳೂರು, ಮೂಡುಬಿದ್ರೆ ಎಲ್ಲ ಮಾಡಿದ್ದೀವಿ.
ಬೆಳಗಾವಿ.
ಆಮೇಲೆ ಬೆಳಗಾಮು, ಆಮೇಲೆ ಧಾರವಾಡ, ಹುಬ್ಬಳ್ಳಿ ಮಾಡಿಲ್ಲ ಇನ್ನು. ನಾವೇನು ಅಂದರೆ ಯಾರು ನಮಗೆ ಇನ್ವಿಟೇಷನ್ ಕಳಿಸಿದ್ರೆ ಅಲ್ಲಿ ಹೋಗ್ತೀವಿ.
News 42 Kannada.